ಶಿಕ್ಷಕರು ಪ್ರಾಥಮಿಕ ಮತ್ತು ಪ್ರೌಢ ಇಬ್ಬರು ಕಡಿಮೆ ಟೀಚರ್ ಆಗಿ ಅವರು ಕರ್ತವ್ಯ ನಿರ್ವಹಿಸಲಿಕ್ಕೆ ಆಯ್ಕೆ ಮಾಡಿ ಪಟ್ಟಿಯನ್ನು ಅನುಮೋದನೆ ಮಾಡಿದ್ದಾರೆ ಮತ್ತು ಅವರಿಗೆ ಸುಸೂತ್ರವಾದ ತರಬೇತಿಯನ್ನು ಸಹ ಕೊಡ್ತಾ ಇದ್ದೀವಿ ಇವತ್ತು ಮತ್ತು ನಾಳೆ ಎರಡು ದಿನ. ಪ್ರತಿ ಕೊಠಡಿಗೆ ಇಪ್ಪತ್ನಾಲ್ಕು ಜನ ಮಕ್ಕಳಂತೆ ಆಸನ ವ್ಯವಸ್ಥೆ ಮಾಡಿದ್ದೇವೆ. ಆಸನ ವ್ಯವಸ್ಥೆಯಲ್ಲಿ ಈ ವರ್ಷದ ಒಂದು ವಿಶೇಷತೆ ಇದೆ. ಏನಂದ್ರೆ, ಈ ತರ ಬಾಗಿಲು ಇದ್ದಾಗ ಬಾಗಿಲು ಬಂದಿದ ತಕ್ಷಣ ಎದುರು ಮುಖ ಕಾಣುವಂತೆ ಅವರಿಗೆ ಆಸನ ವ್ಯವಸ್ಥೆ ಇರಬಾರ್ದು. ಯಾರಾದ್ರೂ ಅಧಿಕಾರಿಗಳು ಬಂದಾಗ ಸಡನ್ ಆಗಿ ಅವರಿಗೆ ಭಯ ಆದ್ರೆ ಬರೀತಕ್ಕಂಥ ತಾಟ ಪ್ಲೇಟ್ ಕಟ್ಟಾಗುತ್ತೆ ಅನ್ನೋ ಉದ್ದೇಶಕ್ಕೆ ಬಾಗಿಲಿಗೆ ಹಿಮ್ಮುಖವಾಗಿ ಆಸನ ವ್ಯವಸ್ಥೆಯನ್ನು ಕಡ್ಡಾಯ ಮಾಡುವಂತೆ ಎಲ್ಲರಿಗೂ ತಿಳಿಸಿದ್ದಾರೆ. ಎಸ್ ಎಲ್ ಸಿ ಬೋರ್ಡಿಂದ ಆದಿಯಾಗಿ ಪ್ರತಿ ವಿ ಸಿಯಲ್ಲಿ, ಟಿ ಸಿಯಲ್ಲಿ ಎಲ್ಲರೂ ಇದನ್ನು ತಿಳಿಸಿದ್ದಾರೆ. ಅದೇ ರೀತಿ ಆಸನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಒಟ್ಟು ಪರೀಕ್ಷಾ ಕೊಠಡಿಗಳು ಮೂವತ್ನಾಲ್ಕು ಪರೀಕ್ಷಾ ಕೊಠಡಿಗಳಿವೆ. ಎರಡು ಪರೀಕ್ಷಾ ಕೇಂದ್ರಗಳಿವೆ. ಒಂದು ಕೆ ಪಿ ಎಸ್ ಗುಡಿಬಂಡೆ, ಇನ್ನೊಂದು ಆದರ್ಶ ಬೀಚನಹಳ್ಳಿ ಕ್ರಾಸ್. ಎರಡೂ ಕೇಂದ್ರಗಳಲ್ಲಿ ಒಟ್ಟು ಏಳ್ನೂರ ಇಪ್ಪತ್ತೈದು ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಎರಡೂ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳಾದಂತಹ ಆಸನ ವ್ಯವಸ್ಥೆ, ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ, ಸಿಸಿಟಿವಿ ಕ್ಯಾಮೆರಾಗಳು ಈ ಎಲ್ಲವೂ ಸಹ ಸುಸೂತ್ರವಾಗಿದೆ. ಮತ್ತು ನಾವು ಸಹ ಭೇಟಿ ಮಾಡಿ ಅದನ್ನು ಎನ್ಶೂರ್ ಮಾಡಿಕೊಂಡಿದ್ದೇವೆ. ನಮ್ಮ ಮುಖ್ಯ ಅಧೀಕ್ಷಕರು ಸಹ ಅದನ್ನು ಖಾತ್ರಿಪಡಿಸಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಹಂತದಲ್ಲಿ, ಡೈರೆಕ್ಟ್ ಪ್ರಾಂಶುಪಾಲರ ಹಂತದಲ್ಲಿ ಸಹ ತಂಡವನ್ನು ರಚನೆ ಮಾಡಲಾಗಿದೆ. ನಾಲ್ಕು ಜನ ಅಧಿಕಾರಿಗಳ ತಂಡ. ಆ ತಂಡ ಒಂದೊಂದು ತಾಲೂಕಿಗೆ ಒಂದೊಂದು ದಿನ ರೊಟೇಷನ್ ಮೂಲಕ ಭೇಟಿ ಕೊಡ್ತದೆ. ಪರೀಕ್ಷಾ ವ್ಯವಹಾರಗಳ ಬಗ್ಗೆ ಏನಾದರೂ ಇದಾಗ್ತದ ಅಂತ ಹೇಳಿ ಸೂಪರ್ವಿಷನ್ ಮಾಡೋಕ್ಕೋಸ್ಕರವಾಗಿ ತಂಡವು ಸಹ ಭೇಟಿ ಕೊಡ್ತಾ ಇದೆ. ಮತ್ತು ಪರೀಕ್ಷೆ ಮುಗಿದ ನಂತರ ಆಯಾ ದಿನದ ಉತ್ತರ ಪತ್ರಿಕೆಗಳನ್ನು ಆಯಾ ದಿನವೇ ಮುಖ್ಯ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಉಪಸ್ಥಿತಿಯಲ್ಲಿ, ನೋಡಲ್ ಆಫೀಸರ್ ಉಪಸ್ಥಿತಿಯಲ್ಲಿ ಉಪನಿರ್ದೇಶಕರ ಕಚೇರಿಗೆ ಬಂಡಲ್ಲು ಆಯಾ ದಿನವೇ ಸಾಗಿಸಲಾಗುತ್ತದೆ. ನೆಕ್ಸ್ಟ್, ಈಗಾಗಲೇ ಮಾನ್ಯ ತಹಶೀಲ್ದಾರ್ ಅವರು ಗುಡಿಬಂಡೆ, ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಡಿ ಪಿ ಎಸ್ ಗುಡಿಬಂಡೆ ಮತ್ತು ಮಾನ್ಯ ಆರಕ್ಷಕ ವೃತ್ತ ನಿರೀಕ್ಷಕರು ಗುಡಿಬಂಡೆ ತಾಲೂಕು, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಉಪ ಖಜಾನಾಧಿಕಾರಿಗಳು ಇವರಿಗೆಲ್ಲವೂ ನಾವು ಪತ್ರ ವ್ಯವಹಾರ ಮಾಡಿ ಈ ಪರೀಕ್ಷಾ ಕಾರ್ಯ ಸುಸೂತ್ರವಾಗಿ ನಡೆಯುವಂತೆ ಸಹಕಾರ ನೀಡಬೇಕು ಅಂತ ಅವರನ್ನು ನಾವು ಕೋರಿದ್ದೇವೆ. ಅದೇ ರೀತಿ ಪರೀಕ್ಷೆ ನಡೆಯುವಂತಹ ಸಮೀಪ ಪರೀಕ್ಷಾ ಕೇಂದ್ರ ಸುತ್ತ ಇನ್ನೂರು ಮೀಟರ್ವರೆಗೂ ಜೆರಾಕ್ಸ್ ಅಂಗಡಿಗಳನ್ನ ಮುಚ್ಚಿಸುವಂತೆ ಮಾನ್ಯ ತಹಸೀಲ್ದಾರ್ ಅವರಿಗೆ, ಕಾರ್ಯನಿರ್ವಹಣಾಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ಈಗಾಗಲೇ ಅವರು ಸಹ ಆ ಬಗ್ಗೆ ಕ್ರಮವನ್ನು ಕೈಗೊಂಡಿದ್ದಾರೆ. ಇದಿಷ್ಟು ವಿಷಯಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮುಖ್ಯಾಂಶಗಳನ್ನು ನಾವು ತಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಧನ್ಯವಾದ.
ಹಾಗೆಯೇ ಆದರ್ಶ ವಿದ್ಯಾಲಯ ಬೀಚ್ಕನಹಳ್ಳಿ ಕ್ರಾಸ್ ಈ ಒಂದು ಕೇಂದ್ರಕ್ಕೆ ನೂರ ಮೂವತ್ತೇಳು ಗಂಡು ಮಕ್ಕಳು, ನೂರ ಐವತ್ತೇಳು ಹೆಣ್ಣು ಮಕ್ಕಳು ಸೇರಿ ಇನ್ನೂರ ತೊಂಬತ್ನಾಲ್ಕು ಮಕ್ಕಳು ಪರೀಕ್ಷೆ ಬರೆಯಲಿದ್ದಾರೆ. ಒಟ್ಟಾರೆ ಗುಡಿಬಂಡೆ ತಾಲೂಕಿನಲ್ಲಿ ರೆಗ್ಯುಲರ್ ಫ್ರೆಶ್ ಮಕ್ಕಳು ಮುನ್ನೂರ ಮೂವತ್ತಾರು ಗಂಡು ಗಂಡು ಮಕ್ಕಳು, ಮುನ್ನೂರ ಎಪ್ಪತ್ಮೂರು ಹೆಣ್ಣು ಮಕ್ಕಳು ಸೇರಿ ಒಟ್ಟು ಏಳ್ನೂರ ಒಂಬತ್ತು ಜನ ಮೊದಲ ಬಾರಿಗೆ ರೆಗ್ಯುಲರ್ ಆಗಿ ಫ್ರೆಶ್ ಅನ್ನುವ ವಿಧಾನದಲ್ಲಿ ಪರೀಕ್ಷೆ ಎದುರಿಸ್ತಾ ಇದ್ದಾರೆ. ಹಾಗೆಯೇ ಈ ವರ್ಷ ಖಾಸಗಿಯಾಗಿ ನೋಂದಣಿ ಮಾಡಿರುವಂತಹ ಅಭ್ಯರ್ಥಿಗಳಿಗೂ ಸಹ ತಾಲೂಕು ಮಟ್ಟದಲ್ಲಿ ಅಥವಾ ಪರೀಕ್ಷಾ ಕೇಂದ್ರದಲ್ಲೇ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರಲ್ಲಿ ಒಟ್ಟು ಹದಿನಾರು ಜನ ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಅಂದರೆ ಇವರು ಖಾಸಗಿಯಾಗಿ ಬಾಹ್ಯವಾಗಿ ಪರೀಕ್ಷೆ ಕಟ್ಟಿರ್ತಾರೆ. ಇನ್ನು ಉಳಿದಂತೆ ಪರೀಕ್ಷಾ ವೇಳಾಪಟ್ಟಿ ಈ ರೀತಿ ಇದೆ. ಇಪ್ಪತ್ತೈದನೇ ತಾರೀಕು ಫೆಬ್ರವರಿ ಇಪ್ಪತ್ತೈದು ಮಾರ್ಚ್ ಪ್ರಥಮ ಭಾಷೆ ಇರುತ್ತೆ. ಇಪ್ಪತ್ತೇಳನೇ ತಾರೀಕು ಸಮಾಜ ವಿಜ್ಞಾನ ಇದೆ. ಮೂವತ್ತನೇ ತಾರೀಕು ವಿಜ್ಞಾನ ಇದೆ. ಎರಡು ಏಪ್ರಿಲ್ ಗಣಿತ ಇದೆ. ನಾಲ್ಕು ಏಪ್ರಿಲ್ ತೃತೀಯ ಭಾಷೆ ಇದೆ. ಆರು ಏಪ್ರಿಲ್ ದ್ವಿತೀಯ ಭಾಷೆ ಇದೆ. ಸೊ ಈ ರೀತಿ ವೇಳಾಪಟ್ಟಿಯನ್ನು ಈಗಾಗಲೇ ನಮ್ಮ ಎಲ್ಲ ಮುಖ್ಯ ಶಿಕ್ಷಕರು ಮಕ್ಕಳಿಗೆ ತಿಳಿಸಿ ಸನ್ನದ್ಧರಾಗಿ ಮಾಡಿದ್ದಾರೆ. ಮತ್ತು ಪ್ರವೇ ಆ, ಪರೀಕ್ಷಾ ಕೇಂದ್ರವನ್ನು ತಲುಪೋದಕ್ಕೆ ತಮ್ಮದೇ ಆದಂತಹ ಒಂದು ವಾಹನ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಸರ್ಕಾರಿ ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ ಅಂತ ಈಗಾಗಲೇ ತಿಳಿಸಿದ್ದಾರೆ. ಆ ವ್ಯವಸ್ಥೆಯನ್ನು ಬಳಸ್ಕೊಳ್ಳೋದವರು ಬಳಸ್ಕೊಂಡಿದ್ದಾರೆ. ಮತ್ತು ನಮ್ಮ ಮುಖ್ಯ ಶಿಕ್ಷಕರು, ಎಸ್ ಡಿ ಎಂ ಸಿ ಅವರು.